ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada. ನಾನು ಭಾಸ್ಕರ್ ತೋಟಗೆರೆ. ಮಂಡ್ಯದಲ್ಲಿ ಸಾಮೂಹಿಕ ಅತ್ಯಾಚಾರ, ಅದು ಎಂಟು ವರ್ಷದ ಬಾಲಕಿಯ ಮೇಲೆ ಶಾಲೆಯ ಆವರಣದಲ್ಲೇ ಅತ್ಯಾಚಾರವಾಗಿರುವಂಥದ್ದು ನಿಜಕ್ಕೂ ಇಡೀ ರಾಜ್ಯ ಬೆಚ್ಚಿ ಬಿದ್ದಿರುವಂತಹ ಘಟನೆ. ಇಷ್ಟಕ್ಕೂ ಮೆಡಿಕಲ್ ರಿಪೋರ್ಟ್ನಲ್ಲಿ ಏನು ವರದಿ ಬಂದಿದೆ, ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ರಾ, ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ನೀಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎಂಟು ವರ್ಷದ ಆ ಬಾಲಕಿಯ ಮೇಲೆ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ, ಈ ವರದಿ ಕೇಳಿದ್ರೆ ಮೈಯೆಲ್ಲ ಹಾಗೆ ಹತ್ತು ಹುರಿದೋಗುತ್ತೆ. ಹೆಚ್ಚು ಕಮ್ಮಿ ಎಷ್ಟಿರ್ಬೋದು ಆ ಬಾಲಕಿಗೆ? ಅಣ್ಣವರು ಗಂಧದ ಗುಡಿ ಚಿ ಸಿನಿಮಾದಲ್ಲಿ ಆ ಚಿ ಚಿಕ್ಕ ಬಾಲಕಿ ಆ ಅಣ್ಣವ್ರ ಜೊತೆ ನಟನೆ ಮಾಡಿಲ್ವ, ಅಷ್ಟಿರ್ಬೋದು ಅಂತ ಅನ್ಕೊತೀನಿ. ಅಷ್ಟು ವರ್ಷದ ಆ ಒಂದು ಪುಟ್ಟ ಬಾಲಕಿಯ ಮೇಲೆ ಅದೆಂಗೆ ಈ ಕಾಮುಕರಿಗೆ ಅತ್ಯಾಚಾರ ಮಾಡೋದಕ್ಕೆ ಮನಸ್ಸಾಗುತ್ತೆ? ಇನ್ನೆಂತಹ ಕಾಮ ಪಿಪಾಸುಗಳಿರ್ಬೇಡ ಅವರು. ಇದಕ್ಕೆ ಹೇಳೋದು ಕಲಿಗಾಲ ಅಂತೇಳಿ. ಇಂಥವ್ರಿಗೆ ಕಾನೂನಿನ ಚೌಕಟ್ಟನ್ನು ಮೀರಿ ಏನಾದರೂ ಶಿಕ್ಷೆ ಕೊಡೋದಕ್ಕೆ ಸಾಧ್ಯವಿದ್ದರೆ ದಯಮಾಡಿ ಪೊಲೀಸರು ಕೊಡಿ. ಅದಕ್ಕೆ ಪೊಲೀಸ್ನವ್ರು ನಾವು ಒಂದೊಂದು ಕೆಲವು ಬಾರಿ ಅಪ್ರಿಷಿಯೇಟ್ ಮಾಡಲೇಬೇಕು ಅವ್ರನ್ನ. ಯಾಕಂದರೆ ಕಾನೂನಿನ ಚೌಕಟ್ಟಿನ ಹೊರಗೂ ಕೂಡ ಅವರು ಕೆಲಸ ಮಾಡ್ತಾರೆ, ಮಾನವೀಯತೆಯ ದೃಷ್ಟಿಯಿಂದ ಕೆಲಸ ಮಾಡ್ತಾರೆ. ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಂಥ ಪ್ರಕರಣಗಳಿಗೂ ಕೂಡ ನಮ್ಮೆಲ್ರಿಗೂ ಗೊತ್ತಿಲ್ಲದೆ ಕಾನೂನಿನ ಚೌಕಟ್ಟಿಗೂ ಮೀರಿ ಮಾನವೀಯತೆಯ ದೃಷ್ಟಿಯಿಂದ ಕಠಿಣವಾದಂಥ ಶಿಕ್ಷೆಗೆ ಗುರಿಪಡಿಸಿರ್ತಾರೆ ಆರೋಪಿಗಳನ್ನ. ಸದ್ಯ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳನ್ನು ಬಂಧಿಸಿರುವಂಥದ್ದು. ಏನು ಆಗಿದೆ ಘಟನೆ, ಹೆಂಗಾಯಿತು ಅಂತ ನೋಡಿದ್ರೆ ಈ ಪ್ರಕರಣ ಇಷ್ಟಕ್ಕೂ ಹೊರಗಡೆ ಹೆಂಗೆ ಬಂತು, ಹೆಂಗಾಗುತ್ತೆ ಅನ್ನೋದನ್ನು ನೋಡೋದಾದರೆ ನಿಜಕ್ಕೂ ಮನ ಕಲ್ಕುತ್ತೆ. ಎಂಟು ವರ್ಷದ ಆ ಪುಟ್ಟ ಬಾಲಕಿ ಕಂಡ್ರೆ ಇನ್ನು ಇನ್ನೂ ಹಾಡಿ ಬೆಳೆಯ ಬೆಳೆಯಬೇಕಾದಂಥ ಓದಬೇಕಾಗಿರುವಂಥ ಪುಟ್ಟ ಬಾಲಕಿ, ಆ ಪುಟ್ಟ ಬಾಲಕಿಯ ಮೇಲೆ ಏನು ಈ ಕಾಮ ಪಿಪಾಸುಗಳು ಕಣ್ಣಾಕಿರ್ತಾರೆ. ಶಾಲೆಯ ಆವರಣದಲ್ಲೇ ಮೂವತ್ತೊಂದನೇ ತಾರೀಕು, ಏನು ಜನವರಿ ಮೂವತ್ತೊಂದನೇ ತಾರೀಕು ಶಾಲೆಯ ಆವರಣದಲ್ಲಿ ಆಕೆಯ ಆ ಪುಟ್ಟ ಬಾಲಿಕೆಯನ್ನು ಎಳೆದೊಯ್ದು ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿರ್ತಾರೆ. ಲೈಂಗಿಕ ದೌರ್ಜನ್ಯ ಎಸಗಿರ್ತಾರೆ. ಪುಟ್ಟ ಬಾಲಕಿ ಹೇಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ? ನಿಜಕ್ಕೂ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಕೂಡ ಭಯಾನಕ ಅನ್ಸುತ್ತೆ ಆ ಒಂದು ಸ್ಥಿತಿಯ. ಆ ಆ ಪುಟ್ಟ ಬಾಲಕಿಯ ಆ ಸ್ಥಿತಿ ಹೇಗಿರಬೇಡ, ಆ ಕಾಮುಕರ ಕೈಗೆ ಸಿಕ್ಕಿ ಎಷ್ಟು ನರಳಿರಬೇಡ ಆ ಬಾಲಕಿ. ಅದಕ್ಕೆ ಹೇಳಿದ್ದು ಕಾನೂನು ಚೌಕಟ್ಟಿಗೂ ಮೀರಿ ಏನಾದರೂ ಪೊಲೀಸರು ಇಂಥ ಪ್ರಕರಣಗಳಿಗೆ ಗುರಿಪಡಿಸ್ಬೇಕಿಂತ ಕಾಮ ಪಿಪಾಸುಗಳನ್ನ ಅಂತೇಳಿ. ಸೊ ಇನ್ನು ಘಟನೆ ಏನಾಗುತ್ತೆ ಅಲ್ಲಿ ಅಂದರೆ, ಆತ ಈಗ ಬಂದಿರುವಂಥ ಪೊಲೀಸರ ವರದಿನಲ್ಲಿ ಇಷ್ಟಕ್ಕೂ ಏನು ಅತ್ಯಾಚಾರ ಆಗಿದೆಯಾ ಇಲ್ವಾ, ಯಾಕಂದರೆ ಈ ಪ್ರಕರಣ ಸಣ್ಣದಾಗಿ ಪರಿಗಣನೆಗೆ ತೆಗೆ ತೆಗೆದುಕೊಂಡಿಲ್ಲ. ಬಿ ಜೆ ಪಿ ನಾಯಕರು ಸೇರಿದಂತೆ ಜೆ ಡಿ ಎಸ್ನ ನಾಯಕರು ಕೂಡ ಆಡಳಿತ ಪಕ್ಷ ಕಾಂಗ್ರೆಸ್ನ ಮೇಲೆ ಹರಿಹಾಯ್ತಾರೆ. ರಾಜ್ಯದಲ್ಲಿ ಅತ್ಯಾಚಾರ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಏನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ಯಾ, ಕಡಲೆಪುರಿ ತಿಂತಾ ಇದೆಯಾ ಅಂತೇಳಿ. ಸೊ ಏನು ಆಡಳಿತ ವಿರೋಧ ಪಕ್ಷದವರು ಸರಿಯಾಗಿ ಆಡಳಿತ ಪಕ್ಷಕ್ಕೆ ಗುಮ್ತಾರೆ. ಸೊ ಹಾಗಾಗಿ ಪೊಲೀಸರು ಕೂಡ ಅಲರ್ಟ್ ಆಗ್ತಾರೆ. ಪೊಲೀಸರು ಇವ್ರು ಹೇಳಿದ್ರೆ ಕೆಲಸ ಮಾಡ್ತಾರೆ ಅಂತಲೂ ಇಲ್ಲ, ಇಂಥ ಪ್ರಕರಣಗಳಲ್ಲಿ ಮಾನವೀಯತೆಯನ್ನು ಮೆರೀತಾರೆ, ಅವ್ರ ಕೆಲಸ ಅವ್ರಿಗೆ ಅವರು ಮಾಡ್ತಲೇ ಹೋಗ್ತಾರೆ. ಈ ಪ್ರಕರಣದಲ್ಲಿ ಒಂದಷ್ಟು ಸದ್ದು ಆದ ಕಾರಣದಿಂದ ಆದ ಕಾರಣದಿಂದಾಗಿ ಇನ್ನೂ ಒಂದಷ್ಟು ಬಿಗಿ ಒಂದು ಹಿಡಿತವನ್ನು ಸಾಧಿಸೋದಕ್ಕೆ ಪೊಲೀಸರು ನೋಡ್ತಾರೆ. ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ತಾರೆ. ಪೋ ಮಂಡ್ಯ ಏನು ಸೆಂಟ್ರಲ್ ಪೊಲೀಸರು ಈ ಒಂದು ಪ್ರಕರಣವನ್ನು ದಾಖಲಿಸ್ಕೊಂತಾರೆ. ಹೆಂಗೆ ಪ್ರಕರಣ ಬೆಳಕಿಗೆ ಬರುತ್ತೆ ಅಂದರೆ, ಆ ಪುಟ್ಟ ಬಾಲಕಿಗೆ ರಕ್ತಸ್ರಾವ ಹೆಚ್ಚಾಗ್ತಾ ಹೋಗುತ್ತೆ ಕಣ್ರಿ. ಯಾಕೆ ಅಂದರೆ ಗುಪ್ತಾಂಗದ ಮೇಲೆ ಆ ಈ ಕಾಮ ಪಿಪಾಸುಗಳು ದಾಳಿಯನ್ನು ಮಾಡಿರ್ತಾರೆ, ಹೊಡೆದಿರ್ತಾರೆ, ಬಾಲಕಿಯನ್ನು ಬೆದರಿಸಿರ್ತಾರೆ ಕೊಲೆ ಮಾಡುವುದಾಗಿ. ಸೊ ಆದರೆ ಸ್ವಲ್ಪ ದಿನ ಆದ ನಂತರ, ಅಂದರೆ ನಿನ್ನೆ ಈ ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಆ ಪುಟ್ಟ ಬಾಲಕಿ ಚಿಕ್ಕಮ್ಮನ ಬಳಿ ಹೇಳ್ಕೊಳ್ತಾರೆ. ಆ ಪುಟ್ಟ ಬಾಲಕಿ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ರಕ್ತಸ್ರಾವ ಜಾಸ್ತಿ ಆಗ್ತಾ ಇದೆ ಅಂತೇಳಿ. ಸೊ ಆಗ ಈ ಪ್ರಕರಣ ಬೆಳಕಿಗೆ ಬರುತ್ತೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಪೊಲೀಸರು. ಪೊಲೀಸರಿಗೆ ದೂರನ್ನು ಕೊಡ್ತಾರೆ. ಆಗ ಪ್ರಕರಣ ಬೆಳಕಿಗೆ ಬರುತ್ತೆ. ಇಷ್ಟಕ್ಕೂ ಪೊಲೀಸರು ಆ ಬಾಲಕಿಯನ್ನು ಏನೋ ಒಂದು ತನಿಖೆಗೆ ಒಳಪಡಿಸಿದಾಗ, ಆ ಬಾಲಕಿಯನ್ನು ವಿಚಾರಣೆಗೆ ಒಳಪಡಿಸಿದಾಗ ಆ ಬಾಲಕಿ ಹೇಳಿರುವಂಥ ಸತ್ಯತೆ ಕೇಳಿ ನಿಜಕ್ಕೂ ಬೆಚ್ಚಿ ಬೀಳ್ತಾರೆ ಸ್ವತಃ ಪೊಲೀಸರೇ. ಏನಾಯಿತು ಪುಟ್ಟ, ಏನಾಯಿತು ಮಗು ನಿನ್ನ ಮೇಲೆ, ಏ ಏನು ಮಾಡಿದ್ರು ಅವರು ಅಂತ ಕೇಳಿದಾಗ ಆ ಇಬ್ಬರು ಆರೋಪಿಗಳು ಬಂದು ಆ ಆ ಬಾಲಕಿಯನ್ನು ಎಳೆದೊಯ್ದು ಆಕೆ ಮೇಲೆ ದಾಳಿ ಮಾಡಿರುವಂಥದ್ದು, ತನ್ನ ಗುಪ್ತಾಂಗಕ್ಕೆ ದಾಳಿ ಮಾಡಿದ್ದಾರೆ ಎನ್ನುವಂತಹ ಮಾತುಗಳನ್ನು ಕೂಡ ಆ ಬಾಲಕಿ ಸ್ವತಃ ಪೊಲೀಸರ ಬಳಿ ಹೇಳಿರುವಂಥದ್ದು. ಎರಡು ಕೈಗಳನ್ನ ಇಟ್ಕೊಂಡು ಗುಪ್ತಾಂಗದ ಮೇಲೆ ದಾಳಿ ಮಾಡಿರುವಂಥದ್ದು. ಜೊತೆಯಲ್ಲಿ ಈ ವಿಷಯವನ್ನು ಆ ಬಾಲಕಿ ಯಾಕೆ ಇದನ್ನು ತಡವಾಗಿ ಈ ಪ್ರಕರಣ ಬಳಕೆ ಬೆಳಕಿಗೆ ಬಂತು ಅಂದರೆ, ಆ ಬಾಲಕಿಗೆ ಆ ಕೊಲೆ ಮಾಡುವಂತಹ ಒಂದು ಬೆದರಿಕೆಯನ್ನು ಆರೋಪಿಗಳು ಹಾಕಿರ್ತಾರೆ. ಈ ವಿಷಯ ಎಲ್ಲಾದರೂ ಹೇಳಿದ್ರೆ ನಿನ್ನನ್ನು ಕೊಲೆ ಮಾಡ್ತೀವಿ ಅಂತೇಳಿ ಸೊ ಈ ರೀತಿ ಬೆದರಿಸಿರ್ತಾರೆ. ಹಾಗಾಗಿ ಬಾಲಕಿ ಹೆದರ್ಕೊಂಡು ಹೇಳೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಹಾಗಾಗಿ ಈ ಪ್ರಕರಣ ಕೂಡ ಬೆಳಕಿಗೆ ತಡವಾಗಿ ಬಂದಿರುವಂಥದ್ದು. ತದನಂತರ ಏನು ರಕ್ತಸ್ರಾವ ಹೆಚ್ಚಾದ ಬಳಿಕ ತನ್ನ ಚಿಕ್ಕಮ್ಮನ ಬಳಿ ಬಾಲಕಿ ಹೇಳ್ಕೊಂಡಿರುವಂಥದ್ದು. ಆ ಬಾಲಕಿಯನ್ನು ಮಂಡ್ಯದ ಸೆಂಟ್ರಲ್ ಪೊಲೀಸರು ಚಿಕಿತ್ಸೆಗೆ ಒಳಪಡಿಸ್ತಾರೆ. ಏನು ಮಂಡ್ಯದ ವಿಮ್ಸ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಆಕೆಯನ್ನು ಏನು ವೈದ್ಯಕೀಯ ಚಿಕಿತ್ಸೆಗೆ ಒಳಪಡಿಸಿದಾಗ ರಿಪೋರ್ಟ್, ಸ್ಕ್ಯಾನಿಂಗ್ ರಿಪೋರ್ಟು ಇದೀಗ ಬಂದಿರುವಂಥದ್ದು. ಆ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಈಗಾಗಲೇ ವೈದ್ಯರು ದೃಢ ದೃಢಪಡಿಸಿರುವಂಥದ್ದು ಅತ್ಯಾಚಾರ ಆಗಿಲ್ಲ ಅಂತೇಳಿ. ಸೊ ಅಲ್ಲಿಗೆ ಸೇಫ್ ಅಂತ ಹೇಳ್ಬೋದು. ಎಲ್ಲ ಒಂದು ಕಡೆ ನಿಟ್ಟುಸಿರು ಬಿಡ್ಬೋದು ಆ ಕುಟುಂಬ ಆಗಲಿ, ರಾಜ್ಯದ ಜನತೆ ಆಗಲಿ. ಈ ರೀತಿ ಹೆಣ್ಣೆತ್ತವ್ರಿಗೆ ಅಷ್ಟೇ ಈ ಸಂಕಟ ಗೊತ್ತಿರುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಹೆಣ್ಣೆತ್ತವ್ರಿಗೆ ಯಾಕೆ, ಪ್ರತಿಯೊಬ್ಬರದ್ದು ಕೂಡ ನಾವು ನೀವೆಲ್ಲರೂ ಕೂಡ ಆ ತಾಯಿಯ ಗರ್ಭದಿಂದ ಹೆಣ್ಣಿಂದಲೇ ತಾನೇ ನಾವು ಕೂಡ ಬಂದಿರೋದಂಥದ್ದು. ಸೊ ಇಂತಹ ಕಾಮ ಪಿಪಾಸುಗಳಿಗೆ, ಇಂತಹ ಏನು ಪಾಪಿಗಳಿಗೆ ಎಂಥ ಶಿಕ್ಷೆ ಕೊಟ್ಟರೂ ಸಾಲದು. ಬಟ್ ಒಂದಂತೂ ಇಲ್ಲಿ ಕ್ಲಿಯರಾಗಿ ಏನು ಒಂದು ನಿರಾಳತೆ ಏನಂತ ಅನ್ಸುತ್ತೆ ಅಂದರೆ, ರಿಪೋರ್ಟ್ನಲ್ಲಿ, ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿಲ್ಲ ಎನ್ನುವಂತಹ ಒಂದು ನಿರಾಳವಾದಂಥ ಒಂದು ರಿಪೋರ್ಟ್ ಬಂದಿದೆ. ಬಟ್ ಆ ಆ ಕಾಮುಕರಂತೂ ಟ್ರೈ ಮಾಡಿರೋದಂತೂ ನಿಜ. ಇಂಥವ್ರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಶಿಕ್ಷೆಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸ್ಬೇಕಂತೇಳಿ ಈ ಮೂಲಕ ಎಲ್ಲರೂ ಕೂಡ ಒತ್ತಾಯ ಆಗಿರುವಂಥದ್ದು. ಜೊತೆಯಲ್ಲಿ ಅಲ್ಲಿ ಸ್ಕ್ಯಾನಿಂಗ್ನಲ್ಲಿ ವೈದ್ಯಕೀಯರು ವೈದ್ಯರು ದೃಢಪಡಿಸಿರುವುದಂತೆ ಅಲ್ಲಿ ಅತ್ಯಾಚಾರ ಆಗಿಲ್ಲ. ಸೊ ಅಲ್ಲಿಗೆ ಒಂದು ಒಂದು ರೇಂಜಿಗೆ ಸೇಫ್ ಅಂತ ಹೇಳ್ಬೋದು. ಇನ್ನು ಇನ್ನೂ ಒಂದಷ್ಟು ವೈದ್ಯಕೀಯ ಆ ಒಂದು ಏನು ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಇನ್ನು ಸೊ ಆ ಒಂದು ರಿಪೋರ್ಟ್ಗೋಸ್ಕರ ಪೊಲೀಸರು ಕೂಡ ಕಾಯ್ತಾ ಇರುವಂಥದ್ದು. ಒಟ್ಟಾರೆ ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸದೇ ಇರಲಿ. ಹಾಗೊಮ್ಮೆ ಇಂತಹ ಅತ್ಯಾಚಾರ ಪ್ರಕರಣಗಳೇನಾದರೂ ಕಂಡು ಬಂದಲ್ಲಿ ಅಂತಹ ಆರೋಪಿಗಳಿಗೆ, ಅಂತಹ ಕಾಮ ಪಿಪಾಸುಗಳಿಗೆ ಎಂತಹ ಶಿಕ್ಷೆ ಆಗಬೇಕು? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.